ನಮಸ್ಕಾರ ಎಲ್ರಿಗೂ. ನೋಡಿ, ಇದನ್ನೇನು ನಾನು ತೋರಿಸ್ತಾ ಇದ್ದೀನಿ, ಇದನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು. ಇದ್ರ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದರ ರೇಟ್ ಎಷ್ಟು, ಹೇಗೆ ಅಂತ ಎಲ್ಲ. ನಾನೀಗ ಅದನ್ನು ಹೇಗೆ ನಾವು ಇದನ್ನು ಡೋರಿನ ಟರ್ನ್ ಮಾಡೋಕ್ಕೆ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮಗೆ ತುಂಬ ಎಲ್ಲದರಲ್ಲೂ ಡ್ರೆಸ್ಸು, ಬ್ಲೌಸು ಎಲ್ಲದಕ್ಕೂ ಡೋರಿ ಅಂತೂ ಬೇಕೇ ಬೇಕು. ನಾವು ಇದನ್ನು ಸ್ಟಿಚ್ ಮಾಡಿ ಇದನ್ನು ಟರ್ನ್ ಮಾಡೋದ್ರಲ್ಲೇ ತುಂಬ ಟೈಮ್ ವೇಸ್ಟ್ ಮಾಡ್ತೀವಿ. ಅದರಿಂದ ಈ ಥರದ್ದೊಂದು ನಮ್ಮ ಹತ್ರ ಇತ್ತು ಅಂದರೆ ನಾವು ಈಸಿಯಾಗಿಯೇ ನಮ್ಮ ಕೆಲಸನ ಜಲ್ದಿನೇ ನಾವು ಮಾಡ್ಕೋಬೋದು. ಏಕೆಂದರೆ ಈಗ ನೋಡಿ, ತುಂಬ ಹೊತ್ತು ನಮಗೆ ಡೋರಿ ಟರ್ನ್ ಮಾಡೋದ್ರಲ್ಲಿ ಎಷ್ಟು ಟೈಮ್ ಹೋಗುತ್ತೆ ಅಂದರೆ ತುಂಬಾ ಟೈಮ್ ಇದರಲ್ಲೇ ವೇಸ್ಟ್ ಆಗೋಗುತ್ತೆ. ಈ ಥರ ಒಂದು ನಾವು ಇದು loof turning ಅಂತ ಆನ್ಲೈನಲ್ಲಿ ಅಥವಾ ಮೆಡಿಕ ಸಾರಿ ಫ್ಯಾನ್ಸಿ ಸ್ಟೋರಲ್ಲಿ ತೊಗೊಂಡ್ವಿ ಅಂದರೆ ನಮಗೆ ಈಸಿಯಾಗಿ ನಾವು ಕೆಲಸನ ಜಲ್ದಿ ಮಾಡ್ಕೋಬೋದು. ಬನ್ನಿ, ಹಾಗಿದ್ರೆ ಇದನ್ನು ಹೇಗೆ ಮಾಡೋದು, ಟರ್ನ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋನ ಆದಷ್ಟು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಸಣ್ಣದಾಗಿ ಬೇಕಾದ್ರೂ ನಾವು ಇದರಲ್ಲಿ ಮಾಡ್ಕೋಬೋದು. ತುಂಬ ಸಣ್ಣ ಮಾಡೋಕ್ಕೆ ಹೋದ್ ಹೋಯ್ತು ಅಂದರೆ ನಮಗೆ ಬೇರೆ ಕಡೆ ಎಲ್ಲ ಟರ್ನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಇತ್ತು ಅಂದರೆ ನಮಗೆ ತುಂಬಾ ಈಸಿ ಆಗುತ್ತೆ. ಇದು loof turning ಅಂತ ಇದ್ರದ್ದು ಹೆಸರು. ನೋಡಿ, ಮೊದಲಿಗೆ ಪೈಪಿಂಗ್ ಪೀಸ್ ನಾವು ಹೇಗೆ ಕಟ್ ಮಾಡ್ಕೊತೀವೋ ಅದೇ ರೀತಿಯಾಗಿ ಕ್ರಾಸಾಗಿಯೇ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಎಷ್ಟು ಸಣ್ಣ ಬೇಕೋ ನಮಗೆ ನೋಡಿಕೊಂಡು ಅಷ್ಟಕ್ಕೆ ನಾವು ಸ್ಟಿಚ್ ಹಾಕ್ಕೋಬೇಕು. ಇದರಲ್ಲಿ ನೋಡಿ, ಇಲ್ಲಿ ಏನು ಇದು ಒಂಕಿ ಟೈಪ್ ಇದೆ, ಇದರಲ್ಲಿ ಮುಂಭಾಗನ ನಾವು ಇದರಿಂದ ಲಾಕ್ ಮಾಡಿಕೊಂಡು ಆನಂತರ ಇದರಲ್ಲಿ ಏನೀಗ ನಾನು ತೆಗಿತಾ ಇದ್ದೀನಿ, ಈ ಸಣ್ಣದಾಗಿ ಮುಳ್ಳೇನಿದೆ ಇದರಲ್ಲಿ ನಾವು ಒಂಚೂರು ಬಟ್ಟೆನ ಇದರಿಂದ ಲಾಕ್ ಮಾಡಿಕೊಂಡು ಮೇಲ್ಗಡೆ ಪ್ರೆಸ್ ಮಾಡಿಕೊಂಡು ಎಳೆದ್ರೆ ಫ್ರೆಂಡ್ಸ್ ಕರೆಕ್ಟಾಗಿ ನಮಗೆ ಬಂದ್ಬಿಡುತ್ತೆ. ಯಾವುದೇ ತೊಂದರೆ ಆಗಲ್ಲ. ಸೆಂಟ್ರಲ್ಲಿ ನಮಗೆ ಇದು ಏನು ಯಾವುದೇ ಓಪನ್ ಕೂಡ ಆಗೋದಿಲ್ಲ. ಏನು ಅಂದರೆ ಇದರಲ್ಲಿ ನಾವು ಏನು ಈ ಪೈಪಿಂಗ್ ಪೀಸ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದರೊಳಗಡೆ ಇದು ಏನಿದೆ ಇದನ್ನು ನಾವು ಮರೀದಿರ ಮೇಲೆ ಲಾಕ್ ಮಾಡ್ಕೋಬೇಕು ಅಷ್ಟೇ. ಅದೊಂದು ನೀವು ಮಾಡಿಕೊಂಡ್ರೆ ನಮಗೆ ತುಂಬಾ ಈಸಿಯಾಗಿ ಇದನ್ನು ನಾವು ಟರ್ನ್ ಮಾಡ್ಬೋದು. ನೋಡಿ, ಈ ರೀತಿ ಇದನ್ನು ಮೇಲೆ ಪಾಯಿಂಟಲ್ಲಿ ಈ ರೀತಿ ಸ್ವಲ್ಪ ಸಿಗಾಕ್ಸ್ಕೋಬೇಕಷ್ಟೇ, ಅದಕ್ಕೆ ಲಾಕ್ ಮಾಡ್ಕೋಬೇಕು. ಆ ಲಾಕ್ ಮಾಡ್ಕೊಂಡ ನಂತರ ನಾವು ಒಂಚೂರು ಹೀಗೆ ಹಿಡಿದು ಎಳೆದಾಗ ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಎಕ್ಸ್ಟ್ರಾ ಬಟ್ಟೆ ಏನಾನ ಇತ್ತು ಅಂದರೆ ನೀವು ಕಟ್ ಮಾಡಿ ಇಟ್ಕೊಳ್ಳಿ. ಒಂಚೂರು ನಾವು ಇದು ಮಾಡಿ ಎಳೆದಾಗ ನೋಡಿ ಕರೆಕ್ಟಾಗಿ ಬರುತ್ತೆ. ಹೌದು, ಆಲ್ರೆಡಿ ಅದರಲ್ಲಿ ವಂಕಿ ಲಾಕ್ ಎರಡು ಕೊಟ್ಟಿರ್ತಾರೆ. ಅದನ್ನೇ ನಾವು ಒಂಚೂರು ಅದಕ್ಕೆ ಬಟ್ಟೆಗೆ ಮುಂದ್ಗಡೆ ಭಾಗ ಮಾತ್ರ ಸ್ವಲ್ಪ ಅದಕ್ಕೆ ಟಚ್ ಮಾಡಿದ್ರೆ ಸಾಕು, ಈ ರೀತಿಯಾಗಿ ಬಂದ್ಬಿಡುತ್ತೆ. ಇದರಿಂದ ನಾವು ಎಷ್ಟು ಸಣ್ಣದು ಬೇಕಾದ್ರೂ ನಾವು ಡೋರಿನ ಇದರಿಂದ ನಾವು ಟರ್ನ್ ಮಾಡ್ಕೋಬೋದು. ಅಷ್ಟು ಈಸಿಯಾಗಿದೆ ಇದು ಪ್ರಾಡಕ್ಟು. ಇದ್ರದ್ದು ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಆ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡಿ, ಇಲ್ಲಾಂದರೆ ಇದರಲ್ಲೂ ಹಾಕಿರ್ತೀನಿ. Okay, next. Thank you, thank you so much.